बोलो भारत माता की वंदे. Doctor B R Ambedkar. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ನಿನ್ನೆನೆ ಮಾಹಿತಿಯನ್ನ ಕೊಟ್ಟಿದ್ದೀವಿ ನಾವು, ಈ ರೀತಿ ಮನವಿಯನ್ನ ಕೊಡ್ಲಿಕ್ಕೆ ಬರ್ತಾ ಇದ್ದೀವಿ ಅಂತ. ಒಬ್ಬ ಅಧಿಕಾರಿನೂ ಬಂದ್ ನಿಲ್ಲಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಯಾವ ರೀತಿಯ ಸರ್ಕಾರ ನಡೀತಾ ಇದೆ, ಅಧಿಕಾರಿಗಳು ಯಾವ ರೀತಿ.
ರಾಜ್ಯ ಸರ್ಕಾರದ ಒಂದು ರೂಪಾಯಿ ಇಲ್ಲ, ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಮನೆ ಜಿ ಪಿ ಎಸ್ ಮಾಡೋದಕ್ಕೆ ಇವರಪ್ಪನ ಪರ್ಮಿಷನ್ ನಾನೇ ಯಾಕೆ ತಗೊಳ್ಬೇಕು? ಇವರಿಗೆ ಸರ್ಕಾರ ವೇತನ ಕೊಡುತ್ತಾ ಇಲ್ಲೋ? ಕೇಂದ್ರ ಮನೆಗೆ ಜಿ ಪಿ ಎಸ್ ಮಾಡೋದಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೇಳ್ತಾ ಇದ್ದಾರೆ. ಮನೆ ಇಡೀ ತಾಲೂಕಿಗೆ ಸೇರಿಸಿದ್ರೆ ಹದಿನೈದು ಸಾವಿರ, ಇವ್ರು ಜಿ ಪಿ ಎಸ್ ಮಾಡಿದ್ದಾರೆ ಎರಡು ಸಾವಿರ.
ಹೊಸದು ಅದು ಬಿಟ್ಟು ಸರ್, ಹಳೇದು ಬಿಟ್ಟು ಇದು ಸರ್.
ಈಗ ಗೈಡ್ಲೈನ್ಸ್ ಪ್ರಕಾರ ಹದಿನೆಂಟನೇ ತಾರೀಕೊಳಗೆ ನೀವು ಜಿ ಪಿ ಎಸ್ ಮಾಡಬೇಕಿತ್ತು. ಜಿ ಪಿ ಎಸ್ ಮಾಡುವಂತದ್ದನ್ನ ನೀವು ಬಿಟ್ರೆ ವಂಚಿತರಾಗೋರು ಯಾರು? ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಅಂದ್ರೆ ಹತ್ತು ಸಾವಿರ ಕೊಟ್ಟಿಲ್ಲ, ಅದಕ್ಕೆ ಮಾಡಿಲ್ಲ ಅಂತ ಹೇಳ್ತಾರೆ, ಓಪನ್ ಆಗಿ ಹೇಳ್ತಾರೆ.
ಇಲ್ಲ ಸರ್, ಅವ್ರದ್ದು ಗೌರ್ಮೆಂಟ್ ಆ್ಯಪ್ ಕೂಡ ಇದೆ ಸರ್. ಫಲಾನುಭವಿ ಕೂಡ ಅವರು
ಏ ಫಲಾನುಭವಿಗೆ ಇದು ಮಾಡೋದಿದ್ರೆ ನಿಮ್ಮನ್ನ ಯಾಕ್ರಿ ಪೇಮೆಂಟ್ ಕೊಟ್ಟಿರ್ಬೇಕು? ಪಾಪ ಅವ್ರು ಕೂಲಿ ಮಾಡುವಂತವ್ರು, ಸ್ಮಾರ್ಟ್ ಫೋನ್ ಇರೋದಿಲ್ಲ, ಅವ್ರಿಗೆ ನಾಲೆಡ್ಜ್ ಇರಲ್ಲ ಅಂತ ಹೇಳಿ ಅವ್ರು ಜಿ ಪಿ ಎಸ್ ಮಾಡ್ಕೊಳ್ಳಲ್ಲ. ನಿಮ್ಮವ್ರು ಯಾಕೆ ಯಾಕೆ ಎಷ್ಟು ಸಾರಿ ರಿವ್ಯೂ ಮಾಡಿದ್ದೀರಿ ನೀವು?
ಮಾಡಿದೀವಿ ಸರ್ ಅವರು.
ಪ್ರತಿ ಪಿ ಡಿ ಒಗೆ ರಿವ್ಯೂ ಮಾಡಿ ಇಷ್ಟು ಟಾರ್ಗೆಟ್ ಇದೆಯಪ್ಪ ಈ ಪಂಚಾಯತಿಗೆ, ಯಾಕೆ ಕಡಿಮೆ ಮಾಡಿದೀಯಾ ಅಂತ ಯಾಕೆ ಕೇಳಲಿಲ್ಲ ನೀವು? ಹನ್ನೆರಡು ಸಾವಿರ ವಂಚಿತರಾದ್ರು ಗುಡಿಸಲಲ್ಲಿ ವಾಸ ಮಾಡೋರು, ಅದಕ್ಕೆ ಹೊಣೆ ಯಾರು?
ಎಲ್ಲರೂ ಡೈರೆಕ್ಷನ್ ಆಮೇಲೆ ಭಿತ್ತಿ ಪತ್ರ ಕೂಡ ಹಂಚಿದ್ದೀವಿ ಸರ್ ಆ್ಯಕ್ಚುಲಿ ಎಲ್ಲ.
ಇದು ಒಂದು ತಪ್ಪಾಗಿದೆ. ಈಗ ಒಂದು ಒಂದು ಈಗ ಈಗ ನಾವು ತಾಲೂಕ್ ಪಂಚಾಯತಿಗೆ ಕೀ ಜಡಿತೀವಿ, ನಿಮ್ಮಿದ್ರಿಗೆ ವಿಷಯ ಹೇಳ್ತಾ ಇದ್ದೀವಿ. ಅಲ್ಲ ಸರ್, ಅಲ್ಲ ಸರ್, ನಿಮ್ಮಿದ್ರಿಗೆ ಒಂದು ಒಂದು ಏ ಯಾರು ಮಾತಾಡೋದು ಬೇಡ. ಒಂದ್ ಹದಿನಾರು ಸಾವಿರ ಮನೆಗಳಲ್ಲಿ ಕೇವಲ ಎರಡು ಸಾವಿರ ಮನೆ ಜಿ ಪಿ ಎಸ್ ಮಾಡಿದ್ರು, ಅದು ದುಡ್ಡಿಸ್ಕೊಂಡು. ಇನ್ನು ಹದಿನಾಲ್ಕು ಸಾವಿರ ಮನೆಗಳ ಜಿ ಪಿ ಎಸ್ ಆಗಿಲ್ಲ. ಇವರು ರಾಜ್ಯ ಸರ್ಕಾರದ ಒಂದು ರೂಪಾಯಿ ಇಲ್ಲ, ಅದ್ರದ್ದು ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರದ ದುಡ್ಡು. ಅದನ್ನ ಮಾಡದೆ ವಂಚಿತರಾಗಿದ್ದಾರೆ. ಇದು ನಂಬರ್ ಒನ್. ಇದನ್ನ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಹಾಕಬೇಕು ಅನ್ನೋದು ಒಂದನೇ ಮನವಿ ನಿಮ್ಮದು. ಎರಡನೇದು, ಸಾಹೇಬ್ರೆ, ಬಸವ ವಸತಿ ಒಳಗೆ ಮನೆ ಮಂಜೂರಾಗಿದಾವ? ಇಲ್ಲ. ಬಟ್ ಹಳೆವು ಎಷ್ಟು ಯಾವ್ಯಾವ ಸ್ಟೇಜ್ ಅಲ್ಲಿ ಬಾಕಿ ಇದಾವೆ?
ಒಂದು ಅಳಗಾಡಿ ಪ್ರೆಸೆಂಟ್
ಅಲ್ಲ ಅಲ್ಲ, ಇಡೀ ಇದ್ರದ್ದು ಹೇಳಿ, ಸ್ಟೇಜ್ ವೈಸ್ ಪೆಂಡಿಂಗ್ ಇರೋದು ಎಷ್ಟು, ಪೇಮೆಂಟ್ ಆಗ್ತಾ ಇರೋದು, ಪೇಮೆಂಟ್ ಪೆಂಡಿಂಗ್ ಎಷ್ಟಿದೆ
ನೂರ ಮೂವತ್ತು ಬಸವಸ್ತಿ ಇದಾವೆ ಸರ್.
ಇಡೀ ತಾಲೂಕದ್ದು? ಪ್ಲಿಂತು, ಲಿಂಟಲ್ಲು, ಆಮೇಲೆ ಫೈನಲ್ ಸ್ಟೇಜು, ನಾಲ್ಕು ಸ್ಟೇಜಿಗೆ ನೀವೇನು ದುಡ್ಡು ಕೊಡ್ತೀರಿ, ನಾಲ್ಕು ಸ್ಟೇಜ್ ದುಡ್ಡು ಈಗಲೂ ಪೆಂಡಿಂಗ್ ಇದಾವೆ. ಸರ್ಕಾರದ ದುಡ್ಡಿದೆ, ಅದು ನಮ್ಮ ಸರ್ಕಾರ ಇದ್ದಾಗ ಮಂಜೂರು ಮಾಡಿರೋ ಮನೆಗಳು, ನಮ್ಮ ಸರ್ಕಾರ ಇದ್ದಾಗ ಮಂಜೂರು ಮಾಡೋ ಮನೆಗಳು ಈಗ ದುಡ್ಡು ಸ್ಟೇಜ್ ವೈಸ್ ಬರ್ತಾ ಇಲ್ಲ ಅಂದ್ರೆ ಯಾಕೆ ಅಂದ್ರೆ ನೀವು ಜಿ ಪಿ ಎಸ್ ಮಾಡ್ತಾ ಇಲ್ಲ. ಸ್ಟೇಜ್ ವೈಸ್ ಒಂದ್ ಮನೆಗೆ ನಾಲ್ಕು ಜಿ ಪಿ ಎಸ್ ಆಗ್ಬೇಕಲ್ಲ, ಅದೊಂದು ರಿಪೋರ್ಟ್ ಕೊಡಿ. ಈಗ ಇದು ಇವರು ಮಾಡದೇ ಇರೋದಕ್ಕೆ ಅಲ್ಲಿ ಜನ ಒದ್ದಾಡ್ತಾ ಇದ್ದಾರೆ. ಮೂರನೇದು, ಹೊಸ ಸರ್ಕಾರ ಬಂದ ಮೇಲೆ ರಾಯಬಾಗ್ ತಾಲೂಕಿಗೆ ಎಷ್ಟು ಮನೆ ಬಂದಿದ್ದಾವೆ? ಯಾಕೆ ಬಂದಿಲ್ಲ? ಅಲ್ಲಿ ರಾಜೀವ್ ಗಾಂಧಿ ನಿಗಮದಿಂದ ಪಂಚಾಯತ್ ವೈಸು ಆರ್ಡರ್ ಕೊಡ್ತಾ ಇದ್ದಾರೆ. ಬಿ ಆರ್ ಪಾಟೀಲ್ ಅವರೇ ಒಪ್ಕೊಂಡಿದ್ದಾರೆ, ಇದು ಯಾರ್ಯಾರ ಹತ್ತತ್ತು ಸಾವಿರ ಅಲ್ಲಿ ಕೊಡ್ತಾರೆ ನೇರವಾಗಿ, ಹತ್ತತ್ತು ಸಾವಿರ ಕೊಡ್ತಾ ಇರೋದಕ್ಕೆ ಅವ್ರಿಗೆ ಮಾತ್ರ ಮನೆ ಬರ್ತಾ ಇದ್ದಾವೆ ಅಂತಾರೆ ಅನ್ನೋ ಕಾರಣಕ್ಕೆ ರಾಯಬಾಗದಕ್ಕೆ ಬಂದಿಲ್ಲ. ಕುರ್ಚಿ ಶಾಸಕರು ಪ್ರಯತ್ನ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಕುರ್ಚಿಗೆ ಬಂದಿಲ್ಲ. ವಂಚಿತರಾಗಿರೋರು ಬಡವರಲ್ವಾ? ಅದರ ಮಧ್ಯೆ ಹಿಂದಿನ ಸರ್ಕಾರ ಮಂಜೂರು ಮಾಡಿರೋದು ಅಟ್ಲೀಸ್ಟ್ ನೀವು ದುಡ್ಡು ಬಿಡುಗಡೆ ಮಾಡಿದ್ರೆ ಅವ್ರು ಬದುಕೊಳ್ತಾರಲ್ಲ. ಹಿಂದಿನ ಸರ್ಕಾರದ ದುಡ್ಡು ನಾವು ಮಂಜೂರು ಮಾಡಿರುವಂತದ್ದು ಸ್ಟೇಜ್ ವೈಸ್ ದುಡ್ಡು ಬಿಡುಗಡೆ ಮಾಡ್ಲಿಕ್ಕೆ ಇವರು ದುಡ್ಡು ಕೊಡ್ಲಾರ್ದೆ ಜಿ ಪಿ ಎಸ್ ಮಾಡೋದಿಲ್ಲ. ಈಗ ಬರೀ ಇವರ ನಿಷ್ಕ್ರಿಯತೆಯಿಂದಾಗಿ ಹಿಂದೆ ಮಂಜೂರು ಮಾಡಿರುವಂತಹ ಒಂದು ಏಳೆಂಟು ಸಾವಿರ ಮನೆಗಳು ಈಗ ಪೆಂಡಿಂಗ್ ಇರೋದು, ಇವರು ನಂಬರ್ ಹೇಳಬೇಕು ಎಷ್ಟು ಪೆಂಡಿಂಗ್ ಇದಾವೆ, ಯಾವ್ಯಾವ ಹಂತಕ್ಕೆ ಪೆಂಡಿಂಗ್ ಇದಾವೆ ಅಂತ. ಅಷ್ಟು ಜನ ವಂಚಿತರಾದ್ರು. ಎರಡನೇದು, ಕೇಂದ್ರ ಸರ್ಕಾರದಿಂದ ಬಂದಿರೋದಕ್ಕೆ ಹದಿನೈದರಿಂದ ಹದಿನಾಲ್ಕರಿಂದ ಹದಿನೈದು ಸಾವಿರ ಕುಟುಂಬಗಳು ವಂಚಿತವಾದವು. ಎಷ್ಟಂತ ಲಂಚ ಕೊಡ್ಬೇಕ್ರಿ ಈ ಸರ್ಕಾರಕ್ಕೆ? ಬೋರ್ಡರ ಹಾಕ್ಬಿಡ್ರಪ್ಪ, ಬಡವರು ಇರ್ತಾರೆ, ಬೋರ್ಡ್ ಹಾಕ್ಬಿಡ್ರಿ, ಇಷ್ಟಿಷ್ಟು ದುಡ್ಡು ಕೊಟ್ರೆ ನಾವು ಕೆಲಸ ಮಾಡ್ತೀವಿ ನಮ್ಮ ಕಾರ್ಯಾಲಯದಲ್ಲಿ, ಇಲ್ಲ ಅಂದ್ರೆ ಕೆಲಸ ಮಾಡಲ್ಲ. ಬೋರ್ಡ್ ಹಾಕ್ಬಿಡಿ, ಮಾನ ಮರ್ಯಾದೆ ಬಿಟ್ಟು ಬೋರ್ಡ್ ಹಾಕ್ಬಿಡಿ ನೀವು. ಹಾಗಾಗಿ ಸಾಹೇಬ್ರೆ, ಈಗ ಇದರ ವಿರುದ್ಧ ನಾವು ಬೀಗ ಜಡಿಲಿಕ್ಕೆ ಹೋಗ್ತಾ ಇದೀವಿ. ಏ ಬೀಗ ತಗೊಳ್ರಿ, ನಡೀತಿರ್ಬೇಕು. ಇವ್ರು ರಿವ್ಯೂ ಮಾಡಿದ್ರೆ ಇವ್ರ ಹತ್ರ ಇರ್ತಿತ್ತು ಎಲ್ಲ ಇನ್ಫಾರ್ಮೇಶನ್. ಹಾಗಾಗಿ ಈ ಸರ್ಕಾರದಿಂದ ಬಹಳ ದೊಡ್ಡ ಅನ್ಯಾಯ ಆಗಿದೆ ಅಂತ ಹೇಳಿ ಐಹೊಳೆ ಸಾಹೇಬರ ನೇತೃತ್ವದಲ್ಲಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ನೀವು ಬೇಗ ಬಂದಿದ್ರೆ ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡ್ತಿರ್ಲಿಲ್ಲ. ನೀವು ಹತ್ತು ಸಾರಿ ಫೋನ್ ಮಾಡಿದ್ದೀವಿ, ತಹಸೀಲ್ದಾರ್ ಸಾಹೇಬ್ರನ್ನ ಕರೀರಿ, ನಾವು ಮನವಿ ಕೊಡೋರಿದ್ದೀವಿ ಕರೀರಿ ಅಂತ ಹೇಳಿ. ಹತ್ತು ಸಾರಿ ಫೋನ್ ಮಾಡಿದ್ರು ಬರಲ್ಲ ಅಂದ್ರೆ ಒಂದ್ ಟೈರ್ ಆದ್ಮೇಲೆ ಮೂರು ಟೈರ್ ಸುಟ್ವಿ ನಾವು, ನೀವು ಬರೋವರೆಗೂ ಸುಡ್ಬೇಕಲ್ಲ ಅಂತೇಳಿ. ಸೊ
ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಮತ್ತು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳು ಅಲ್ಲಿ ಮನೆಗಳನ್ನ ಮಂಜೂರು ಮಾಡಿ ಕೊಡ್ಬೇಕಾದ್ರೆ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟಾಗ ಮನೆ ಮಂಜೂರು ಮಾಡಿ ಕೊಡಕತ್ತಾರ ಅಂತ ನೇರವಾಗಿ ಹೇಳಿದ್ದಾರೆ. ಸತ್ಯ ಎಲ್ಲ ಹೊರಬಿದ್ದೈತೆ. ಈಗ ನಾವು ಯಾರು ರೊಕ್ಕ ಕೊಟ್ಟಿಲ್ಲ, ನಮ್ಮ ಕ್ಷೇತ್ರಕ್ಕೆ ಮನಿನ ಕೊಟ್ಟಿಲ್ಲ. ಹೀಗಾಗಿ ಮತ್ತೆ ಈಗ ಕೇಂದ್ರ ಸರ್ಕಾರದ ಈಗ ಹದಿನೈದು ಹದಿನಾರು ಸಾವಿರ ಮನೆಗಳು ಬಂದರೂ ಕೂಡ ಅದನ್ನ ಎರಡು ಕ್ಷೇತ್ರಕ್ಕೆ ನಮ್ಮ ತಾಲೂಕಿನ ಅಧಿಕಾರಿಗಳು ಅದನ್ನ ಮನೆಗಳನ್ನ ಪಿ ಡಿ ಆಗ್ಲಿ ತಾಲೂಕ್ ಪಂಚಾಯತ್ ಆಗಲಿ ಅದಕ್ಕೆ ಗಮನ ಕೊಟ್ಟಿಲ್ಲ, ಅವು ಜಿ ಪಿ ಎಸ್ ಮಾಡಿಲ್ಲ. ಬರೀ ಎರಡ್ ಸಾವಿರ ಮಾಡಿದಾರು. ಈಗ ಹದಿನಾಲ್ಕು ಸಾವಿರ ಗಟ್ಟಲೆ ನಮ್ಮ ಬಡವರಿಗೆ ಅನ್ಯಾಯ ಆಗೈತಿ. ಅದಕ್ಕೆ ನಾವು ನಮ್ಮ ಬಡವರ ಸಲುವಾಗಿ ಈ ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಗ ನಾವು ತಾಲೂಕ್ ಪಂಚಾಯತಿಗೆ ಬೀಗವನ್ನು ಹಾಕಿ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತೇವೆ. ಈಗಾಗಲೇ ಮನವಿಯನ್ನ ರಾಜು ಸರ್ ಅವರು, ನಾವು ತಾಲೂಕಿನ ದಂಡಾಧಿಕಾರಿ ಅಂತ ಮುಂಜೆ ಸರ್ ಅವರು ಬಂದರು, ಅವರಿಗೆ ಮನವಿಯನ್ನು ನಾವು ಕೊಡ್ತೇವೆ. ಅದನ್ನ ತಾವು ಮುಂದಿನ ಕ್ರಮವನ್ನು ಕಳ್ಕೊಳ್ಬೇಕಂತ ನಾವು ತಹಸೀಲ್ದಾರ್ ಅವರಿಗೆ ವಿನಂತಿಯನ್ನು ಮಾಡ್ತೇವೆ.
ಯಾವ ಸ್ಟೇಜ್ ಎಷ್ಟೆಷ್ಟಿದಾವೆ?
ಒನ್ನೊಮ್ಮೆ ಜರ ಪಿಕ್ಚರ್.
ಬಸವ ವಸತಿದು ಬೆನಿಫಿಷರಿ ಸೆಲೆಕ್ಷನ್ ಡೀಟೇಲ್, ಇದು ಸೆಲೆಕ್ಷನ್ ಅಲ್ಲ ರೀ ಮೇಡಮ್.
ಸ್ಟೇಜ್ ವೈಸ್ ಮಾತಾಡ್ತಾರೆ ಸರ್. ಈಗ ನೆಕ್ಸ್ಟ್ ಎರಡನೇ ಸರ್, ಈಗ ಸ್ಟೇಜ್ ವೈಸ್ ಮನೆಗಳದ್ದು ಏನಾದರೂ ಈಗ ಪೇಮೆಂಟ್ ಆಗೋದು ಬಿಡೋದು ಕಾರ್ಪೊರೇಷನ್ ತಮ್ಗೆ ಗೊತ್ತ ಸರ್. ಪೆಂಡಿಂಗ್ ಜಿ ಮನೆಗಳ ಪೆಂಡಿಂಗ್ ಯಾವ ಜಿ ಪಿ ಎಸ್ ಇರಲ್ಲ ತಾವು ಕೂಡ
ನೋಡಿ, ಇವ್ರದ್ದು ಅದು ಎಷ್ಟನೇ ಎಷ್ಟನೇ ತಾರೀಕು ಜಿ ಪಿ ಎಸ್ ಅಪ್ರೂವ್ ಆಗಿದೆ, ಓಕೆ ಎಷ್ಟನೇ ತಾರೀಕು ಆಗಿದೆ, ದುಡ್ಡು ಎಷ್ಟನೇ ತಾರೀಕು ಬಂದಿದೆ ಗೊತ್ತಾಗತ್ತೆ.
ಅದನ್ನು ಎಸ್ ಸರ್, ಗೊತ್ತ ಗೊತ್ತಾಗುತ್ತೆ
ಜಿ ಪಿ ಎಸ್ ಪೆಂಡಿಂಗ್ ಇತ್ತು ಅಂದ್ರೆ ಈಗ ಮೊದಲನೇದು ಮೂರನೇ ಸ್ಟೇಜ್ ಮನೆ ಜಿ ಪಿ ಎಸ್ ಆಗಿ ದುಡ್ಡು ಬಂದ್ಬಿಟ್ಟಿದೆ.
ಅದು ಪಿ
ಜಿ ಪಿ ಎಸ್ ಆದ ಡೇಟ್ ನೋಡಿ ಸ್ಟೇಜ್ ವೈಸ್.
ಈಗ ಒಂದು ಒಂದು ಶೋಕಾಸ್ ನೋಟಿಸ್ ತೆಗಿದೆ ಸರ್ ಎಲ್ಲರಿಗೂ, ಯಾಕೆ ಪೆಂಡಿಂಗ್ ಇಟ್ಕೊಂಡ್ರಿ?
ಅಲ್ಲ ಹಾ ಅಲ್ಲ ಅಲ್ಲ ನನ್ ನಾನು ಹೇಳೋದು ಕೇಳ್ಕೊಳ್ಳಿ.
ಈಗ ಇದು ಇದಿಲ್ಲ ಇಲ್ಲ ಬಿಡುದ ಸರ್ ಸ್ಟೇಜ್ ವೈಸ್.
ಸ್ಟೇಜ್ ವೈಸ್ ಮನೆಗಳು ಮೊದಲನೇ ಜಿ ಪಿ ಎಸ್.